ಪ್ರಕೃತಿಯಿಂದ ಅತಿವೃಷ್ಟಿಯಾದರೂ ರೈತರಿಗೆ ಕಷ್ಟ, ಅನಾವೃಷ್ಟಿಯಾದರೂ ರೈತರಿಗೆ ತುಂಬಾ ಕಷ್ಟ ಆಗ್ತದೆ ಎಂದು ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವ ಹಾಗೂ ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ನಾಗಮಂಗಲ ಪಟ್ಟಣದ ಚೌಡೇನಹಳ್ಳಿ ಗ್ರಾಮದ ಸಮೀಪದಲ್ಲಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ನಾಗಮಂಗಲ ಬಿಎಸ್ಎಫ್ ಫೌಂಡೇಶನ್, ಭೂಸಿರಿ ರೈತ ಉತ್ಪಾದಕರ ಕಂಪನಿ ಹಾಗೂ ಕೃಷಿ, ಕಂದಾಯ, ಅರಣ್ಯ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಬಿತ್ತನೆ ರಾಗಿ ವಿತರಣೆ ಹಾಗೂ ರೈತರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ರಾಶಿಗೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ನಂತರ ಅವರು ಮಾತನಾಡಿದರು. ಈ ಸಮಾರಂಭದಲ್ಲಿ ರೈತರಿಗೆ ಬಿತ್ತನೆ ರಾಗಿ ವಿತರಣೆ ಹಾಗೂ ರೈತರತ್ನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ ಹೊನ್ನೇನಹಳ್ಳಿ ಎಚ್ ಡಿ ಕೃಷ್ಣೇಗೌಡ, ರಾಜ್ಯ ಕೃಷಿಕ ಸಮಾಜದ ಅಧ್ಯಕ್ಷ ಬಿ ಶೆಟ್ಟಿಹಳ್ಳಿ ಮಂಜುನಾಥ್, ಜಂಟಿ ಕೃಷಿ ನಿರ್ದೇಶಕ ಅಶೋಕ್, ಸಹಾಯಕ ಕೃಷಿ ನಿರ್ದೇಶಕ ಹರೀಶ್, ನಾಗಮಂಗಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಚಾಮಲಾಪುರ ಸಿಆರ್ ಚಂದ್ರಶೇಖರ್, ನಾಗಮಂಗಲ ಭೂಸಿರಿ ರೈತ ಉತ್ಪಾದಕರ ಕಂಪನಿ ಅಧ್ಯಕ್ಷ ಬಿಎಸ್ ತಮ್ಮಣ್ಣಗೌಡ, ಉಪಾಧ್ಯಕ್ಷೆ ಚೌಡಾಮಣಿ, ಪ್ರಧಾನ ಕಾರ್ಯದರ್ಶಿ ಎಸ್ ವೆಂಕಟೇಶ್ ಸೇರಿದಂತೆ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು.
ಭೂಸಿರಿ ರೈತ ಉತ್ಪಾದಕರ ಒಂದು ಫೌಂಡೇಶನ್ ವತಿಯಿಂದ ತಾಲೂಕಿನ ರೈತರಿಗೆ ಕೃಷಿ ಬಳಕೆ ಪರಿಕರಗಳನ್ನ, ಬಿತ್ತನೆ ಬೀಜಗಳನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಪ್ರತಿ ವರ್ಷ ಹಮ್ಮಿಕೊಂಡು ಬಂದಿದೆ. ಈ ನಿಮ್ಮ ಸಂಘದ ಅದೇ ಬಿ ಎಸ್ ಎಫ್ ಫೌಂಡೇಶನ್, ಭೂಸಿರಿ ರೈತ ಉತ್ಪಾದಕರ ಕಂಪನಿ, ನಾಗಮಂಗಲ, ಕಂದಾಯ ಇಲಾಖೆ, ಕೃಷಿ ಇಲಾಖೆ. ಕಳೆದ ವರ್ಷನೂ ಸಹ ನಾನು ಬಂದು ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿ ಹೋಗಿದ್ದೆ. ಇದು ಬಹಳಷ್ಟು ರೈತರಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಉತ್ತಮವಾದಂಥ ಕೆಲಸವನ್ನ ನಮ್ಮ ಈ ಫೌಂಡೇಶನ್ ಇಂದ ಮಾಡ್ತಾರೆ. ಒಟ್ಟು ಡೆಮಾನ್ಸ್ಟ್ರೇಷನ್ ಇರ್ತಕ್ಕಂಥ ಅವರಿಗೆ ಸಂಪೂರ್ಣವಾಗಿ ಉಚಿತವಾಗಿ ಇವತ್ತು ಆರು ಸಾವಿರ ಅದೇನಪ್ಪ ಹೆಚ್ಚು ಕಡಿಮೆ ಆರು ಸಾವಿರ ರೂಪಾಯಿ ನಿಮ್ಗೆ ಫ್ರೀ ಇರುತ್ತೆ ಒಂದು ಹೆಕ್ಟೇರ್. ಅದರಲ್ಲಿ ನಾಲ್ಕು ಸಾವಿರದ ಐನೂರು ಪರಿಕರಗಳು ಅಂದ್ರೆ ಬಿತ್ತನೆ ಬೀಜ, ಜೈವಿಕ ಗೊಬ್ಬರ, ಲಘು ಪೋಷಕಾಂಶ, ಲಘು ಪೋಷಕಾಂಶ, ಲಘು ಪೋಷಕಾಂಶ ಮಿಶ್ರಣ, ಜೈವಿಕ ಕೀಟನಾಶಕ, ಜೈವಿಕ ಕೀಟನಾಶಕ ಮತ್ತು ಕೀಟನಾಶಕ ಇದೆಲ್ಲವೂ ಸೇರಿ ನಾಲ್ಕೂವರೆ ಸಾವಿರ ಆಗುತ್ತೆ. ಇನ್ನು ಒಂದೂವರೆ ಸಾವಿರ ನಿಮ್ಮ ಅಕೌಂಟ್ಗೆ ಬರುತ್ತೆ. ಒಟ್ಟು ಮೂರು ಲಕ್ಷ ರೈತರು ನಮ್ಮ ರಾಜ್ಯ ನಮ್ಮ ಜಿಲ್ಲೆನಲ್ಲಿದ್ದೀರಾ. ಈ ಭತ್ತ ಬಿತ್ತನೆ ಮಾಡ್ತಕ್ಕಂಥದ್ದು ಮತ್ತು ರಾಗಿ ಬಿತ್ತನೆ ಮಾಡ್ತಕ್ಕಂಥದ್ದು ಈಗ ನಾರ್ತ್ ಕರ್ನಾಟಕದಲ್ಲಿ ಬೆಳಗಾವಿ, ಗುಲ್ಬರ್ಗ.
ಆ ಕಡೆ ಎಲ್ಲ ಬಹುಶಃ ಬೇರೆ ಬೇರೆ ವಿವಿಧ ಬೆಳೆಗಳನ್ನ ಕಳೆದ ಒಂದೂವರೆ ಎರಡು ತಿಂಗಳಿಂದಲೂ ಬಿತ್ತನೆ ಆಗಿದೆ. ನಮ್ಮ ಭಾಗದಲ್ಲಿ ಇರ್ತಕ್ಕಂಥದ್ದು ಪ್ರವೃತ್ತಿ. ಕಾರಣ ಏನಂದ್ರೆ ಅಕ್ಟೋಬರ್ನಲ್ಲಿ ಮಳೆ ಬೀಳುತ್ತೆ, ಆ ಟೈಮ್ ಒಳಗಡೆ ಬೆಳೆ ಬಂದ್ರೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸೊ ರಾಗಿ ಬಿತ್ತನೆನ ಒಂದು ಸ್ವಲ್ಪ ಲೇಟ್ ಮಾಡ್ತಕ್ಕಂಥದ್ದು. ಸೊ ಈ ಬಾರಿ ಎಲ್ಲ ರಾಜ್ಯದ ಕಟ್ಟೆಗಳು ತುಂಬಿ ಇವತ್ತು ಒಂದು ಲಕ್ಷದ ಕೆ ಆರ್ ಎಸ್ ಒಂದರಿಂದ ಒಂದು ಲಕ್ಷದ ಎಪ್ಪತ್ತು ಸಾವಿರ ಮೊನ್ನೆ ನೀರು ಬಿಟ್ಟಿದ್ದೀವಿ. ಆ ಒಂದು ನದಿಯ ಅಂಚಿನಲ್ಲಿ, ಕಾಲುವೆ ಅಂಚಿನಲ್ಲಿ ಅನೇಕ ತೊಂದರೆ ಆಗಿದೆ. ಇವತ್ತು ವಿಸಿಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಆ ಭಾಗದಲ್ಲೂ ಸಹ ಮೂರು ಲಕ್ಷ ಇವತ್ತು ನದಿಗೆ ಹೋಗ್ತಾ ಇದೆ. ಇವತ್ತೇನು ಕಳೆದ ವರ್ಷ ಬರವನ್ನು ನಾವು ಎದುರಿಸಿದ್ದು ಅಷ್ಟೇ ಸಮಸ್ಯೆ, ನೀರು ಹೆಚ್ಚಾಗಿ ಇವತ್ತು ನಾವು ಅತಿವೃಷ್ಟಿ ಆಗ್ತಕ್ಕಂಥ ಪರಿಸ್ಥಿತಿಯನ್ನ ಎದುರಿಸ್ತಾ ಇದ್ದೀವಿ. ನಾವು ಅತಿವೃಷ್ಟಿ ಆದ್ರೂ ಕಷ್ಟ, ಆ, ಅನಾವೃಷ್ಟಿ ಆದ್ರೂ ಕಷ್ಟ. ಎರಡರ ಮಧ್ಯದಲ್ಲಿ ಸಮತೋಲನವಾದಾಗ ಮಾತ್ರ ರೈತರು ನೆಮ್ಮದಿಲಿ ಇರ್ಲಿಕ್ಕೆ ಸಾಧ್ಯ. ಬರಗಾಲಕ್ಕಿಂತ ಒಂದೊಂದ್ಸಾರಿ ಅತಿವೃಷ್ಟಿ ಬಹಳ ತೊಂದರೆ ಆಗ್ಬಿಡುತ್ತೆ. ಬೆಳೆ ಹಾಕಿದ್ರೆ ನಷ್ಟ ಆಗುತ್ತೆ, ಭೂಮಿ ಕೊಚ್ಕೊಂಡು ಹೋಗುತ್ತೆ, ಮನೆ ಬೀಳುತ್ತೆ, ರಸ್ತೆ ಹಾಳಾಗುತ್ತೆ, ಇವೆಲ್ಲವೂ ಸಮಸ್ಯೆಗಳಾಗುತ್ತೆ. ಯಾವುದನ್ನು ಸಹ ಸಮತೋಲನವಾಗಿದ್ರೆ ಮಾತ್ರ ರೈತರು ನೆಮ್ಮದಿಲಿ ಇರ್ಲಿಕ್ಕೆ ಸಾಧ್ಯ.